ಹಲೋ ವಿಜಯ್ ಸರ್, ನಮಸ್ತೆ. ನಿಮ್ಮದು ನಂಬರ್ ನನಗೆ ಸಿಕ್ತು ಸರ್ ಚಾನಲ್ ಕಡೆಯಿಂದ, ವಾಟ್ಸಪ್ ಚಾನಲ್ ಕಡೆಯಿಂದ, ಗ್ರೂಪಿಂದ. ನಾನು ಏನಕ್ಕೆ ನಿಮಗೆ ಆಡಿಯೋ ಮೆಸೇಜ್ ಹಾಕ್ತಾ ಇದ್ದೀನಿ ಅಂದರೆ, ಈಗ ಅಖಿಲ್ ಸರ್ ಅವರು ನಮಗೂ ಸಖತ್ ಪ್ರಾಬ್ಲಮ್ ಮಾಡಿದ್ದಾರೆ ಇಲ್ಲಿ. ನಾವು 4-5 ತಿಂಗಳಿಂದ ಕಾಯ್ತಾ ಇದ್ದೀವಿ, ಏನೂ ಉಪಯೋಗ ಆಗ್ತಾ ಇಲ್ಲ. ಇವತ್ತು ಸಿಗ್ತೀನಿ, ನಾಳೆ ಸಿಗ್ತೀನಿ, ಹೀಗೆ ಆಗ್ತಾ ಇದೆ. ನಮಗೂ ಇಲ್ಲಿ ಒಟ್ಟು 15 ಜನ ಬೆನಿಫಿಷಿಯರಿಗೆ ಟೋಟಲ್ಲು 23,000ದಂಗೆ 18,000ದಂಗೆ ಕಟ್ಸ್ಕೊಂಡು ಒಂದು 3,23,000 ರೂಪಾಯಿ ಟೋಟಲ್ಲು 3,23,000 ಬೆನಿಫಿಷರಿಗೆ ದುಡ್ಡು ಕಟ್ಸ್ಕೊಂಡಿದ್ದಾರೆ. ಪ್ಲಸ್ಸು ನಮ್ಮ ಸ್ಯಾಲ್ರಿ, ಹಾಗೆ ನಮಗೆ ಬೋನಸ್ ಅಂತೇಳಿ ಒಂದಿಷ್ಟು ಚೆಕ್ ಕೊಟ್ಟಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ದೇವಸ್ಥಾನದಲ್ಲಿ ಎಲ್ಲ ದುಡ್ಡೆಲ್ಲ ಕಟ್ಸ್ಕೊಂಡು ದೇವಸ್ಥಾನ ಎಲ್ಲ ಏನೂ ಮಾಡ್ದೇನೆ ಅವರಿಗೆಲ್ಲ ಲಾಸ್ ಮಾಡಿ ದೇವರಿಗೆಲ್ಲ ತೊಂದರೆ ಮಾಡಿ ದೇವ್ರನ್ನೆಲ್ಲ ಬೀದಿಗೆ ಥರ ಪರಿಸ್ಥಿತಿ ಮಾಡಿದ್ದಾರೆ. ಇದು ದುರ್ಗಾ ಪರಮೇಶ್ವರಿ ಮತ್ತು ಧರ್ಮಸ್ಥಳದ ದೇವರು ಅಣ್ಣಪ್ಪ ಪಂಜುರ್ಲಿ ದೇವಸ್ಥಾನ ಇದು. ಇದಕ್ಕೂ ತೊಂದರೆ ಮಾಡಿದ್ದಾರೆ. ಈಗ ಆಲ್ರೆಡಿ ದೇವ್ರದ್ದು ವಿಷಯ ತುಂಬ ಎಲ್ಲ ಸ್ಪ್ರೆಡ್ ಆಗ್ತಾ ಇದೆ. ನಾವೀಗ ಏನು ಮಾಡ್ತಾ ಇದೀವಿ ಅಂದರೆ, ನನಗೆ ತುಂಬ ಪ್ರೆಷರ್ ಇದೆ ವಿಜಯ್ ಸರ್. ಇಲ್ಲಿ ಬೆನಿಫಿಷಿಯರ್ಗಳು ಕಂಪ್ಲೇಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಮೊನ್ನೆ ನಿನ್ನೆಯಿಂದನೂ ಹೇಳ್ತಾ ಇದ್ದಾರೆ. ಈಗ ಏನಾಗಿದೆ, ಫೈನಲ್ ಸೋಮವಾರ ಬೆಳಗ್ಗೆ 10:30 ಗಂಟೆ SP ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡೋಣ ಅಂತೇಳಿ ಒಂದು 7-8 ಜನ ಬೆನಿಫಿಷಿಯರು, ಸ್ವಲ್ಪ ಪೊಲಿಟಿಷಿಯನ್ಸು ಇದ್ದಾರೆ ಬೆನಿಫಿಷಿಯರ್ಗಳಲ್ಲಿ, ರಾಜಕೀಯ ವ್ಯಕ್ತಿಗಳು ಇದ್ದಾರೆ, ಪಂಚಾಯತಿ ಮೆಂಬರು, ಆಮೇಲೆ ರೈತ ಸಂಘದ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ, ಇವರು ಎಲ್ಲ ಬೆನಿಫಿಷಿಯರ್ಸ್ ಇದ್ದಾರೆ ನಮ್ಮ ಲೋಕಲ್ ಹೆಡ್ಸು ಎಲ್ಲ ಸೇರಿಬಿಟ್ಟು MLA through, MP through, Raghavendra through SP complaint ಮಾಡಬೇಕು, ನಾವು 1 ರೂಪಾಯಿ ಬಿಡಲ್ಲ ಅವರಿಗೆ ಅಂತ ಕೂತಿದ್ದಾರೆ. ಇಲ್ಲ ನಮ್ಗೆ ವರ್ಕ್ ಕಂಪ್ಲೀಟ್ ಆಗಬೇಕು ಅಂತ. ಅವ್ರಿಗೆ ನನಗೇನು ಗಮನಕ್ಕೆ ತೊಗೊಂಡೋದ್ರೆ ಅವ್ರು ತಲೆ ಕೆಡ್ಸ್ಕೊಂತಿಲ್ಲ. ಯಾಕಂದರೆ ಈಗ ಎಕ್ಸ್ ಹೋಮ್ ಮಿನಿಸ್ಟ್ರು ಊರು ತೀರ್ಥಹಳ್ಳಿನಿ, ಆರಗ ಜ್ಞಾನೇಂದ್ರ, ನಿಮ್ಗೆ ಗೊತ್ತಿರ್ಬೋದು. ಎಕ್ಸ್ ಹೋಮ್ ಮಿನಿಸ್ಟ್ರ್ ಇದ್ದಾರಲ್ಲ ಲಾಸ್ಟ್ ಇಯರ್ ಅವರು ಆ್ಯಕ್ಚುಲಿ ಕಮಿಷನ್ರಿಗೆ ಮಾತಾಡ್ತೀನಿ ಬ್ಯಾಂಗ್ಳೂರಿಗೆ ಅಂದಿದ್ದಾರೆ. ಡೈರೆಕ್ಟ್ ಕಮಿಷನ್ರಿಗೆ ಕಂಪ್ಲೇಂಟ್ ಕೊಡೋಣ ಅಂಥೇಳಿ ಅವ್ರ ಹತ್ರನೂ ಮಾತಾಡಾಗಿದೆ. ಅವ್ರು ಡೈರೆಕ್ಟಾಗಿ ಕಮಿಷನ್ರಿಗೆ ನಾನು ಮೈಲ್ ಮಾಡಿಸ್ತೀನಿ ಅಂತಿದ್ದಾರೆ ಅವ್ರು SP through. ಇದು ಅವ್ರಿಗೆ ಇವರಿಗೆ ಎಷ್ಟು ಅವಕಾಶ ಕೊಟ್ಟರು ಅಖಿಲ್ ಸರ್ ಕೇಳ್ತಾ ಇಲ್ಲ. ಈಗ ನಾವು ಇದು ತುಂಬ ಸ್ಟ್ರಾಂಗ್ ಕಂಪ್ಲೇಂಟ್ ಆಗುತ್ತೆ ಸರ್. ಗೃಹ ಸಚಿವರು ಕಡೆಯಿಂದ, ಮಾಜಿ ಗೃಹ ಸಚಿವರ ಕಡೆಯಿಂದ ಕೊಡ್ಸೋದ್ರಿಂದ ಇದು ತುಂಬ ಸ್ಟ್ರಾಂಗ್ ಕಂಪ್ಲೇಂಟ್ ಆಗುತ್ತೆ. SP Mithun Kumar Shivamogga ಇವ್ರ ಕಡೆಯಿಂದನೇ ಹೋಗೋಂಥದ್ದು ಕಂಪ್ಲೇಂಟು. ನಮ್ಮಲ್ಲಿ ಏನು ಗೊತ್ತಾ ಸರ್, ದುಡ್ಡಿನಕ್ಕಿಂತ ಮೋಸ ಮಾಡೋದು ಒಪ್ಪಲ್ಲ ಸರ್ ನಮ್ಮ ತಾಲೂಕು ಜನಗಳು. ಈ ಮೋಸ, ಗೌರ್ಮೆಂಟ್ ಸ್ಕೀಮು ಈ ಥರ ಎಲ್ಲ ಹೇಳಿ ಮೋಸ ಮಾಡೋದು ಒಪ್ಪಲ್ಲ. ಹಾಗಾಗಿ ಅವರು ಇವ್ರನ್ನ ಟ್ರ್ಯಾಕ್ ಮಾಡಲೇಬೇಕು, ಇವ್ರನ್ನ ಕರೆಸ್ಲೇಬೇಕು ಶಿವಮೊಗ್ಗ ಅಂತ ಕೂತಿದ್ದಾರೆ. CCB ಕೊಟ್ಟರು ಕರೆಸ್ಬೇಕು ಅಂಥೇಳಿ. ಹಾಗಾಗಿ ನಾನು ಅವ್ರ ಗಮನಕ್ಕೆ ಒಂಚೂರು ತಗೊಂಡೋಗಿ ವಿಜಯ್ ಸರ್. ಸುಮ್ಮನೆ ಅವರೆಲ್ಲ ಕಡೆನೂ ಇದೇ ಥರ ಮಾಡ್ಕೊಳ್ತಾ ಸುಮ್ಮನೆ ಲೈಫ್ ತಕ್ಕೊಳ್ತಾ ಇದ್ದಾರೆ ಅವರು. ಏನು ಅಂತ ನಂಗೆ ಒಂಚೂರು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ ಹೇಳಿ. ಅವ್ರು ನನಗೆ ಬರ್ತೀನಿ ಬರ್ತೀನಿ ಅಂತಲೇ ಹೇಳೋದು, ಅವ್ರು ಬರೋಲ್ಲ ಸರ್ ಅವರು. ನನಗೂ ಸಾಕಾಗಿ ಹೋಗಿದೆ. ಬೆನಿಫಿಷಿಯರ್ಗಳು ನನ್ನ ಬಿಡ್ತಾ ಇಲ್ಲ ಇಲ್ಲಿ. ನೀವು ಬರಲೇಬೇಕು, ನಾವು ಕಂಪ್ಲೇಂಟ್ ಮಾಡ್ತೀವಿ SPಗೆ, ನೀವು ಮೈನ್ ಬರಬೇಕು ಅಂತ ಸೂಪರ್ವೈಸರ್ಗಳನ್ನು ಕರಿತಾ ಇದ್ದಾರೆ. ಆಮೇಲೆ ಎಲ್ಲ ಸೇರಿ ಟೋಟಲಿ ಕಂಪ್ಲೇಂಟ್ ಮಾಡಬೇಕು ಸೋಮವಾರ ಅಂತ ಕೂತಿದ್ದಾರೆ. ಒಂಚೂರು ಸರ್ ವಿಜಯ್ ಸರ್, ಒಂದು ಅಖಿಲ್ ಸರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿ, ಇಲ್ಲ ನನಗೆ ಕಾಲ್ ಮಾಡಲಿಕ್ಕೆ ಹೇಳಿ ಸರ್. ಇಲ್ಲ ಒಂಚೂರು ನೀವೇ ಮಾತಾಡಿ ನಂಗೆ ತಿಳಿಸಿ ಸರ್, ನಂಗೆ ಹೆಲ್ಪ್ ಮಾಡಿ. ಇಲ್ಲಾಂದರೆ ಸುಮ್ಮನೆ SP ಕಚೇರಿಗೆ ಹೋಗೇ ಹೋಗುತ್ತೆ ಸರ್ ಕಂಪ್ಲೇಂಟ್. ಇದು ಚಾನಲ್ಸಿಗೆಲ್ಲ ಹಾಕ್ತೀವಿ, TV9 ಅಂತ ಕೂತಿದ್ದಾರೆ ಎಲ್ಲರೂ, ಅದಕ್ಕೋಸ್ಕರ.